ನಾನು ರಾಮಚಂದ್ರಯ್ಯ ಅಂತ, ಹಿರಿಯ ಪತ್ರಕರ್ತರು, ಕುಣಿಗಲ್. ಇವತ್ತು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಚುನಾವಣೆಯಲ್ಲಿ ತುಮಕೂರು ಜಿಲ್ಲೆಯಲ್ಲಿ ಸ್ಪರ್ಧೆ ಮಾಡಿದಂತಹ ಕುಣಿಗಲಿನ ಎಚ್.ಎಂ. ಅಶೋಕ್ ಅವರು ಬಹುಮತದಿಂದ ತುಮಕೂರು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ ಆಯ್ಕೆಗೊಂಡಿದ್ದು, ಅದರ ಅಂಗವಾಗಿ ನಾವು ಕುಣಿಗಲ್ನಲ್ಲಿ ಸ್ನೇಹ ಬಳಗ ಮತ್ತು ತಾಲೂಕು ಸಾಂಸ್ಕೃತಿಕ ವೇದಿಕೆ ಮತ್ತು ಸ್ನೇಹ ಕಲಾ ಪ್ರತಿಷ್ಠಾನ ಮತ್ತು ಲೇಖಕರ ಬಳಗ ಹಾಗೂ ಎಲ್ಲ ಅಭಿಮಾನಿಗಳ ವತಿಯಿಂದ ಇವತ್ತು ಅವರನ್ನ ಒಂದು ಅಭಿನಂದಿಸಿ ಗೌರವಿಸಬೇಕು ಅಂತ ಹೇಳಿ ಇವತ್ತು ನಾವು ಕಾರ್ಯಕ್ರಮವನ್ನು ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದೀವಿ. ಕಾರ್ಯಕ್ರಮದಲ್ಲಿ ಅವರನ್ನು ಅಭಿನಂದಿಸಿ ನಮ್ಮ ತಾಲೂಕಿನ ಪರವಾಗಿ ಗೌರವಿಸುವಂಥ ಒಂದು ಕಾರ್ಯವನ್ನು ನಾವು ಕೈಗೊಂಡಿದ್ದೇವೆ. ಸಾಂಸ್ಕೃತಿಕ ವೇದಿಕೆ ಮತ್ತು ಸ್ನೇಹ ಕಲಾ ಪ್ರತಿಷ್ಠಾನ ಮತ್ತು ತಾಲೂಕು ಲೇಖಕರ ಬಳಗ ಮತ್ತು ಅಭಿಮಾನಿಗಳ ಬಳಗದಿಂದ ಈ ಒಂದು ಸಂಘ ಸಂಸ್ಥೆಗಳ ಒಂದು ಪುಟ್ಟ ಸಮಾರಂಭನ ನಾವು ಇವತ್ತು ಏರ್ಪಡಿಸ್ಕೊಂಡಿದ್ದೀವಿ. ಈಗ ಮೊದಲನೆಯದಾಗಿ ನಮ್ಮ ಸ್ನೇಹ ಕಲಾ ಪ್ರತಿಷ್ಠಾನದ ಅಧ್ಯಕ್ಷರಾದಂಥ ದಿನೇಶ್ ಕುಮಾರ್ ವೇದಿಕೆಗೆ ಬರಬೇಕು. ಅನುಪಸ್ಥಿತಿಯಲ್ಲಿ ಉಪಾಧ್ಯಕ್ಷರಾದಂಥ ಲಲಿತಾ ಮೇಡಮ್ ಅವರು ವೇದಿಕೆಗೆ ಬರಬೇಕು. ಅದೇ ರೀತಿ ನಮ್ಮ ರಾಜ್ಯ ಮಹಿಳಾ ಕಾಂಗ್ರೆಸ್ಸಿನ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಆತ್ಮೀಯರಾದಂತಹ ಶ್ರೀಮತಿ ಸುಮತಿ ವಿಜಯಕುಮಾರ್ ಅವರು ವೇದಿಕೆಗೆ ಬರಬೇಕು ಅಂತ ಕೇಳ್ತೀನಿ.
ಹಾಗೆ ನಮ್ಮ ಸಾಹಿತ್ಯ ಪರಿಷತ್ ಅಧ್ಯಕ್ಷರು.
ಹಾಗೂ ನಮ್ಮ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದಂತಹ ಕಬ್ಬಿಪಾಳ್ಯ ರಮೇಶಣ್ಣ ಅವರು ಸಹ ವೇದಿಕೆಗೆ ಬರಬೇಕು ಅಂತ ಕೇಳ್ತೀನಿ.
ಗಣನಾಯಕ.
ಮೊದಲೊಂದಿಪೆ ನಿನಗೆ ಗಣನಾಥ, ವಂದಿಪೆ ನಿನಗೆ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ. ಬಂದ ವಿಘ್ನ ಕಳೆಯೋ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ. ಆದಿಯೊಳು ಧರ್ಮರಾಯ ಪೂಜಿಸಿದ ನಿನ್ನ ಪಾದ, ಆದಿಯೊಳು ಧರ್ಮರಾಯ ಪೂಜಿಸಿದ ನಿನ್ನ ಪಾದ, ಸಾಧಿಸಿದ ರಾಜ್ಯವ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ.
ಬಹಳ ಅಚ್ಚುಕಟ್ಟಾಗಿ ವಿಘ್ನೇಶ್ವರನ ಪ್ರಾರ್ಥಿಸಿದಂತಹ ನಮ್ಮ ನಿವೃತ್ತ ಪ್ರಾಂಶುಪಾಲರು, ಕಸಾಪದ ಕೋಶಾಧಿಕಾರಿಗಳು ಆದಂತಹ ರಾಮಣ್ಣವರಿಗೆ ನಾನು ಮೊದಲನೆಯದಾಗಿ ವಂದಿಸುತ್ತಾ ಈಗ ಕಾರ್ಯಕ್ರಮ ಆರಂಭಿಸ್ತೀವಿ. ಈ ಒಂದು ಸುಂದರವಾದ ಚೊಕ್ಕವಾದಂತಹ ಕಾರ್ಯಕ್ರಮವನ್ನು ನಾವು ಆಯೋಜಿಸಬೇಕು ಅಂತ ಹೇಳಿ ನಮ್ಮ ತಾಲೂಕು ಸಾಂಸ್ಕೃತಿಕ ವೇದಿಕೆ ಮತ್ತು ಸ್ನೇಹಕಲಾ ಪ್ರತಿಷ್ಠಾನ ಹಾಗೂ ಲೇಖಕರ ಬಳಗ ಹಾಗೂ ನಮ್ಮ ಅಭಿಮಾನಿ ಬಳಗದಿಂದ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಕುಣಿಗಲ್ ತಾಲೂಕಿನಿಂದ ಇಡೀ ತುಮಕೂರು ಜಿಲ್ಲೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಚುನಾವಣೆಯಲ್ಲಿ ಎಚ್.ಎಂ. ಅಶೋಕ್ ಅವರು ಬಹಳ ಬಹುಮತದಿಂದ ಈ ಜಿಲ್ಲೆಗೆ ಆಯ್ಕೆಯಾಗಿದ್ದಾರೆ. ಅವರನ್ನ ನಾವು ಇವತ್ತು ಎಲ್ಲ ಸಂಘ ಸಂಸ್ಥೆಗಳ ಪರವಾಗಿ ಒಂದು ಅಭಿನಂದನ ಅನ್ನೋ ಒಂದು ಸಣ್ಣ ತೀರ್ಮಾನದ ಪರವಾಗಿ ಇವತ್ತು ನಾವು ಅಭಿನಂದಿಸ್ತೇವೆ. ನಮ್ಮ ತಾಲೂಕಿನಿಂದ 3 ಜನ ಅಭ್ಯರ್ಥಿಗಳು ಈ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದರು. ಒಂದು 4-5 ತಂಡಗಳಿದ್ದವು. ಏನಪ್ಪಾ ಅಂದ್ರೆ ತೋಪ್ನೈನವ್ರದ್ದೊಂದು ತಂಡ, ವರದರಾಜ್ ಅವ್ರದ್ದೊಂದು ತಂಡ, ಅವ್ರದ್ದೊಂದು ತಂಡ, ನಂದೊಂದು ತಂಡ ಇತ್ತು. ಅಶೋಕ್ ಅಣ್ಣವರು ಸಹ ಒಂದು ತಂಡದಲ್ಲಿ ಸ್ಪರ್ಧೆ ಮಾಡಿದ್ರು. ಅವರು ಬಹುಮತದಿಂದ ಅವರ ಆಡಳಿತನೇ ಇವತ್ತು ತುಮಕೂರು ಜಿಲ್ಲೆಯಲ್ಲಿ ಅಧಿಕಾರಕ್ಕೆ ಬಂದಿದೆ. ಅದರ ಪ್ರಕಾರವಾಗಿ ನಾವು ಒಂದು ಸಣ್ಣ ಒಂದು ಅಭಿನಂದನೆ ಏರ್ಪಡಿಸಬೇಕು ಅಂತೇಳಿ ನಮ್ಮ ಸ್ನೇಹ ಕಲಾ ಪ್ರತಿಷ್ಠಾನ ಹಾಗೂ ಲೇಖಕರ ಬಳಗ ಮತ್ತು ತಾಲೂಕು ಸಾಂಸ್ಕೃತಿಕ ವೇದಿಕೆಯಿಂದ ಹೇಳಿದಾಗ ಬಹಳ ಸಂತೋಷದಿಂದ ಒಪ್ಪಿ ಈ ಒಂದು ಕಾರ್ಯಕ್ರಮ ಮಾಡೋಣ ಅಂತ ಹೇಳಿ ನನ್ಗೆ ಹೇಳಿದ್ರು. ಅದರಂತೆ ಇವತ್ತಿನ ಕಾರ್ಯಕ್ರಮದ ಕೇಂದ್ರ ಬಿಂದು ನಮ್ಮ ಪತ್ರಕರ್ತ ಹಿರಿಯರಾದಂಥ ಎಚ್.ಎಂ. ಅಶೋಕ್ ಅಣ್ಣ ಅವರಿಗೆ ನಾನು ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನ ಬಯಸುತ್ತೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ಮೊದಲನೆಯದಾಗಿ ನಮ್ಮ ಕುಪ್ನಿಪಾಳ್ಯ ರಮೇಶ್ ಅಣ್ಣವರು ಮುಂದೆ ಒಂದು ಎರಡು ಮಾತು, ಜಾಸ್ತಿ ಹೊತ್ತು ಅವರ ಒಂದು ವಿಚಾರದ ಬಗ್ಗೆ ಒಂದೆರಡು ಹೇಳ್ಬಿಟ್ಟು ಫೈನಲ್ ಒಂದು ಸನ್ಮಾನ ಮಾಡ್ತಾರೆ.
ಪಾದಕಮಲಗಳಿಗೆ ನಮಸ್ಕರಿಸುತ್ತಾ, ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿರ್ತಕ್ಕಂತಹ ನನ್ನ ಆತ್ಮೀಯ ಪ್ರೌಢಶಾಲಾ ಮಟ್ಟದ ಸಹಪಾಠಿ ಮಿತ್ರನೂ ಆಗಿರ್ತಕ್ಕಂತಹ ಎಚ್.ಎಂ. ಅಶೋಕ್ ರವರೇ, ಮುಂದೊಂದು ದಿನ ಜಿಲ್ಲಾ ಮಟ್ಟದ ಅಧ್ಯಕ್ಷ ಗಾದಿಗೂ ಕೂಡ ಏರ್ಲಿ, ಆ ಮುಖಾಂತರ ನಮ್ಮ ಕುಣಿಗಲ್ ಕೀರ್ತಿಯನ್ನ ಮತ್ತೆ ಕುಣಿಗಲ್ಲಿರ್ತಕ್ಕಂತಹ ಸಮಸ್ಯೆಗಳನ್ನ ಕೆಲವೊಂದು ಕಡೆ ಆ ಜಿಲ್ಲಾ ಆಡಳಿತದ ಮುಂದೆ ತಂದು ಆ ನಿಟ್ಟಿನಲ್ಲಿ ಎಲ್ಲವೂ ಸಮಸ್ಯೆ ಬಗೆಹರಿಬೇಕು. ತನ್ನ ಹರಿತವಾದ ಲೇಖನಿಯಿಂದ, ನಿಷ್ಠುರವಾಗಿರ್ತಕ್ಕಂತಹ ಲೇಖನಿಯಿಂದ ಪ್ರಾಮಾಣಿಕವಾಗಿ, ಇದು ಬಹಳ ಇಂಪಾರ್ಟೆಂಟು. ಇವತ್ತು ಹೆಚ್ಚು ಕಡಿಮೆ ಪತ್ರಿಕಾ ವಲಯ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದೆ ಮತ್ತು ಇನ್ನಷ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತಾ ಸಮಾಜದ ಸಮಸ್ಯೆಗಳಿಗೆ ಸ್ಪಂದಿಸಿ ಕುಣಿಗಲ್ ಕೀರ್ತಿಯನ್ನ ಎತ್ತಿಹಿಡಿಯುವಂತ ಕೆಲಸ ಆಗಲಿ, ನಮ್ಮ ಕುಣಿಗಲ್ ಕೀರ್ತಿ ಪತಾಕೆಯನ್ನ ಆರಿಸ್ಲಿ. ಎಲ್ಲ ಹಿರೀಕರ ಮಾರ್ಗದರ್ಶನ ಆನಂದ್ ಸಿಂಗ್ ರವರಿದ್ದಾರೆ, ಹಿರೀಕರು ಪತ್ರಿಕಾ ವಲಯದಲ್ಲಿ. ಇವರೆಲ್ಲರ ಸಲಹೆಗಳನ್ನ, ಸೂಚನೆಗಳನ್ನು ಕೂಡ, ಕಿರಿಯವನಾಗಿರೋದ್ರಿಂದ ಏನೂ ತಪ್ಪಿಲ್ಲ. ಎಲ್ಲ ಹಿರೀಕರ, ನಮ್ಮ ಶರೀಫ್ ಸರ್ ಇದ್ದಾರೆ ಪತ್ರಿಕಾ ವರ್ಗದ, ಎಲ್ಲರ ಸಲಹೆ ಸೂಚನೆ ಮಾರ್ಗದರ್ಶನ ಅವಕಾಶವನ್ನು ಕಲ್ಪಿಸಿಕೊಟ್ಟಂತಹ ರಾಮಚಂದ್ರಣ್ಣ ಅವರಿಗೆ ಮತ್ತೆ ಏನು ಕುಣಿಗಲ್ ತಾಲೂಕು ಸಾಂಸ್ಕೃತಿಕ ವೇದಿಕೆ, ಸ್ನೇಹಕಲಾ ಪ್ರತಿಷ್ಠಾಪನಾ, ತಾಲೂಕು ಲೇಖಕರ ಬಳಗ ಮತ್ತೆ ಅಭಿಮಾನಿ ಬಳಗಕ್ಕೆ ನನ್ನ ವೈಯಕ್ತಿಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಮಾತನ್ನ ಮುಗಿಸಿ ಮತ್ತೊಮ್ಮೆ ಮಗದೊಮ್ಮೆ ತುಂಬ ಹೃದಯದ ಅಭಿನಂದನೆಗಳನ್ನ ಅಶೋಕನಿಗೆ ಸಲ್ಲಿಸ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಬಹಳ ಅರ್ಥಪೂರ್ಣವಾಗಿ ಅಶೋಕಣ್ಣ ಅವರ ಬಗ್ಗೆ ಒಳ್ಳೆಯ ಮಾತಾಡಿದಂಥ ತಾಲೂಕು ಕಸಾಪ ಅಧ್ಯಕ್ಷರಿಗೆ ಧನ್ಯವಾದನ ತಿಳಿಸ್ತಾ, ನಮ್ಮ ಕುಣಿಗಲ್ಲಿನ ಅಡವಿಸ್ವಾಮಿ ದೇವಸ್ಥಾನದ ಪ್ರಧಾನ ಅರ್ಚಕರಾದಂತಹ ಸ್ವಾಮಿಯವರು ಬೇರೆ ಕಾರ್ಯನಿಮಿತ್ತ ಹೋಗ್ಬೇಕಾಗಿರೋದ್ರಿಂದ ಅವ್ರನ್ನ ಅಶೋಕಣ್ಣ ಅವರಿಗೆ ಆಶೀರ್ವಾದ ಮಾಡಿ, ಅವರು ಕಾರ್ಯನಿಮಿತ್ತ ಹೋಗ್ತಾರೆ, ಹೋಗ್ತೀನಿ, ದಯಮಾಡಿ ಅವಕಾಶ ಕೊಡಿ ಅಂದರು. ದಯಮಾಡಿ ಅವರಿಗೆ ಆಶೀರ್ವಾದ ಮಾಡಿ ಹೋಗ್ಬೋದು.
ಹಾಗೆ ಇರಿ ಸರ್, ಹಾಗೆ. ಸ್ವಾಮೀಜಿ, ಹಾಗೆ ಸ್ವಲ್ಪ ಬನ್ನಿ.
ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಓಂ ಭದ್ರಂ ಕರ್ಣೇಭಿಃ ಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸೃಷ್ಟವಾಗಂ ಸಪ್ತಮೇಭಿಃ ವಿಷೇಮ ಇದಂ ಯದಾಯುಃ ಯ ವೈತಾಂ ಬ್ರಹ್ಮಣ ವೇದಾಹಮೃತೇನ ಋತಾಂ ಪುರೀಂ ತಸ್ಮೈ ಬ್ರಹ್ಮ ಚ ಬ್ರಹ್ಮ ಚ ಆಯುಃ ಕೀರ್ತಿಂ ಪ್ರದಾನ್ ದದಃ. ನಮಸ್ತೆ ಅಸ್ತು ಭಗವಾನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಜಯ ನಮಃ ಪಾರ್ವತಿ ಪತಿ ಹರ ಹರ ಮಹಾದೇವ.
ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರೇ, ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಹಿರಿಯರೇ, ಮಾರ್ಗದರ್ಶಕರೇ, ಸಹಪಾಠಿಗಳೇ, ಕಿರಿಯರೇ, ಇವತ್ತು ಒಂದು ಹೊಸ ಪರಂಪರೆಯನ್ನ ಕುಣಿಗಲ್ ತಾಲೂಕಿನಲ್ಲಿ ನಮ್ಮ ರಾಮಚಂದ್ರಯ್ಯವರು ಹುಟ್ಟಾಕಿದ್ದಾರೆ ಅಂತ ನಾನು ಭಾವಿಸ್ತೀನಿ. ಕುಣಿಗಲ್ಗೆ ಹೆಸರು ಬರುವಂತ ಯಾವುದೇ ಕಾರ್ಯಕ್ರಮ, ಯಾವುದೇ ಒಂದು ಒಬ್ಬ ವ್ಯಕ್ತಿ ಒಂದು ಸಾಧನೆಯನ್ನು ಮಾಡಿದಾಗ ಕುಣಿಗಲ್ನಲ್ಲಿ ಆ ವ್ಯಕ್ತಿಯನ್ನ ಅಭಿನಂದಿಸುವ ಸಂದರ್ಭಗಳು ಬಹಳ ಕಡಿಮೆ ಇದೆ. ಬಹಳ ಅಂದ್ರೆ ಬಹಳ ಕಡಿಮೆ. 100ರಲ್ಲಿ ಒಂದು 10% ಜನಕ್ಕೆ ಆ ಅವಕಾಶ ಸಿಗ್ಬೋದು. ಆದರೆ ಈ ಒಂದು ಇವತ್ತು ಹುಟ್ಟುಹಾಕಿರೋ ಪರಂಪರೆ ಯಾವಾಗಲೂ ಸದಾ ಚಾಲ್ತಿಯಲ್ಲಿರಲಿ. ಆ ಒಂದು ಪರಂಪರೆಯನ್ನು ಹುಟ್ಟುಹಾಕಿದಂತಹ ರಾಮಚಂದ್ರ ಅವರಿಗೆ ನಾನು ಆಭಾರಿಯಾಗಿದ್ದೇನೆ. ಎಚ್.ಎಂ. ಅಶೋಕ್, ನಾನು ಆತನನ್ನ ಚಿಕ್ಕ ಹುಡುಗನಿಂದ ಬಲ್ಲೆ. ಮಿತಭಾಷಿ, ಕೆಲಸ ಜಾಸ್ತಿ. ಆತ ಕೆಇಬಿಲಿದ್ದಾಗಲೂ ಅಷ್ಟೇ ಹಸನ್ಮುಖಿ, ಸದಾ ಬೇರೆಯವರಲ್ಲಿ ಬೆರೆಯುವ ಒಂದು ಸಹ ಬಾಳ್ವೆ ಆತನನ್ನ ಈ ಸ್ಥಾನಕ್ಕೆ ತಂದು ನಿಲ್ಲಿಸಿದೆ ಅಂತ ಹೇಳ್ಬೋದು. ಈ ಚುನಾವಣೆ ವ್ಯವಸ್ಥೆ ಬಗ್ಗೆ ನಮಗೆ ಸಂಪೂರ್ಣವಾಗಿ ಗೊತ್ತಿಲ್ಲ, ಪತ್ರಕರ್ತರ ಚುನಾವಣೆ ಬಗ್ಗೆ. ರಾಮಚಂದ್ರ ಅವರು ಹೇಳಿದ ಪ್ರಕಾರ ಇವರ ನೇತೃತ್ವದ ಒಂದು ತಂಡ ಅಧಿಕಾರಕ್ಕೆ ಈ ಸಲ ಬಂದಿದೆ ಅಂತ. ಆ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ನಾನು ತುಂಬು ಹೃದಯದ ಅಭಿನಂದನೆಗಳನ್ನ ಹೇಳ್ತಾ ಇದ್ದೇನೆ. ಅಶೋಕ್ ಅವರಿಗೆ ವಿಶೇಷವಾಗಿ ನಾನು ಅಭಿನಂದನೆಯ ಜೊತೆಗೆ ನಮ್ಮ ಬಸವ ತತ್ವದ ಪ್ರಕಾರ ಎಲ್ಲರನ್ನೂ ಸಹಬಾಳ್ವೆಯಿಂದ, ಸಹಮತದಿಂದ ನೀವು ಕರ್ಕೊಂಡು ಹೋಗುವಂತ ಒಂದು ಸುಂದರವಾದ ಜವಾಬ್ದಾರಿ, ಸುಂದರವಾದ ಜವಾಬ್ದಾರಿ ಅಂತ ಹೇಳ್ತಾ ಇದ್ದೀನಿ. ಅದನ್ನು ವಹಿಸಿಕೊಂಡು ಸಮನ್ವಯತೆಯನ್ನು ಸಾಧಿಸಿ ಕುಣಿಗಲ್ನಲ್ಲಿ ಒಂದು ವಿನೂತನ ಪತ್ರಕರ್ತರ ಸಂಘದಲ್ಲೂ ಸಹ ಒಂದು ವಿನೂತನ ವಾತಾವರಣ ಸೃಷ್ಟಿಯಾಗಲಿ, ಆ ಮೂಲಕ ನಿಮ್ಮ ಸೇವೆ ಕುಣಿಗಲ್ಗೆ ಹೆಚ್ಚಿನ ರೀತಿಯಲ್ಲಿ ದೊರಕಲಿ ಅಂತ ಹಾರೈಸಿ, ಇಷ್ಟು ಜನರಾದರೂ ಸೇರಿ ಒಂದು ಸಮಾರಂಭ ಮಾಡ್ತಾ ಇದ್ವಿ. ಇದೊಂದು ದೊಡ್ಡ ಖುಷಿ. ಅಶೋಕ್ ಅವರ ಜೀವನ ತುಂಬಾ ಸುಂದರವಾಗಿರಲಿ, ಎಲ್ಲರನ್ನೂ ಕರೆದುಕೊಂಡು ಹೋಗುವಂತ ಜವಾಬ್ದಾರಿಯನ್ನು ತಗೊಂಡು ಮತ್ತಷ್ಟು ಮೊಗದಷ್ಟು ಸಾಧನೆಗಳು ನಿಮ್ಮಿಂದ ಆಗಲಿ ಅಂತ ಹಾರೈಸ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ದಿನೇಶ್ ಅವರಿಗೆ ಧನ್ಯವಾದಗಳು. ಈಗ ಲೇಖಕರ ಬಳಗದ ಉಪಾಧ್ಯಕ್ಷರಾದ ನಳಿನಾ ಮೇಡಮ್ ಅವರು ಒಂದೇ ಒಂದು ಎರಡು ಮಾತು ಅವ್ರ ಬಗ್ಗೆ.
ಇನ್ನು ನನಗೆ ಈ ಪತ್ರಿಕಾಕರ್ತರ ಬಗ್ಗೆ ಅಷ್ಟೊಂದು ತಿಳುವಳಿಕೆ ಇಲ್ಲದಿದ್ದರು ಪತ್ರಿಕೆ ಓದುವಂಥ ಅಭ್ಯಾಸ ಅಂತೂ ಇದೆ. ಈಗ ಅವ್ರು ಗೆದ್ದಿದ್ದಾರೆ ಅಂದರೆ ಅವ್ರ ಜವಾಬ್ದಾರಿ ಜಾಸ್ತಿ ಆಗಿದೆ ಅಂತ ಅರ್ಥ. ನಾನು ಗೆದ್ದೆ ಅಂತ ಬೀಗದಕ್ಕಿಂತ ಗೆದ್ದ ಮೇಲೆ ನನ್ನ ಜವಾಬ್ದಾರಿ ಏನು ಅಂತ ಅರ್ಥ ಮಾಡಿಕೊಂಡು ಮತ್ತೊಮ್ಮೆ ಇನ್ನೊಮ್ಮೆ ಎಲೆಕ್ಷನ್ ಬಂದಾಗ, ಚುನಾವಣೆ ಬಂದಾಗ ಯಾರೂ ಅವ್ರನ್ನ ಕೇಳಬಾರ್ದು, ಅವ್ರು ಎಲ್ಲರೂ ಸೇರಿ ಒಮ್ಮತದಿಂದ ಅವ್ರನ್ನ ಗೆಲ್ಲಿಸ್ಬೇಕು. ಆ ಥರ ಕಾರ್ಯ ಸಾಧನೆಯನ್ನು ಮಾಡುವಂತಾಗ್ಲಿ. ಆಗ ಮಾಡಿದಾಗ ಮಾತ್ರ ಎಲ್ಲರೂ ಸೇರಿ ಗೆಲ್ಲಿಸಿದ್ಕೂ ಒಂದು ಸಾರ್ಥಕತೆಯನ್ನ ಅವರು ತೆಗೆದುಕೊಳ್ತಾರೆ. ಭಗವಂತ ಅವ್ರಿಗೆ ಇನ್ನೂ ಹೆಚ್ಚಿನ ಶಕ್ತಿ ನೀಡಲಿ. ಎಲ್ಲರನ್ನೂ ಸಹಮತದಿಂದ ತೆಗೆದುಕೊಂಡು ಹೋಗ್ಬೇಕು ನಿಜ. ಎಡರು ತೊಡರುಗಳು ಸಾವಿರಾರು ಇರ್ತವೆ, ಅದನ್ನು ಎಲ್ಲ ತುಂಬಿಸ್ಕೊಂಡು ನಿಷ್ಠೆಯಿಂದ ಪ್ರಾಮಾಣಿಕತೆಯಿಂದ ಎಲ್ಲಿ ಕೆಲಸ ಮಾಡ್ತೀವೋ ಅಲ್ಲಿ ಖಂಡಿತ ಫಲ ಸಿಕ್ಕೇ ಸಿಗುತ್ತೆ. ಮುಂದಿನ ಸಲ ನೀವು ಮತ್ತೊಮ್ಮೆ ಬರುವಂತಾಗಬೇಕು ಅಂತಂದ್ರೆ ಅದನ್ನೇ ಹೇಳಿದಾಗೆ ನಿಮ್ಮ ನಿಷ್ಠೆ ಪ್ರಾಮಾಣಿಕತೆ ಎಲ್ಲರನ್ನೂ ಮೆಚ್ಚಿ ಅವರೇ ಇವರೇ ಇರಬೇಕು ಮುಂದಿನಕ್ಕೂ ಅನ್ನೋ ರೀತಿಯಲ್ಲಿ ನಿಮ್ಮ ಕಾರ್ಯ ನಡಿಗೆ ಇರಲಿ ಅಂತೇಳಿ ಆಶಿಸ್ತಾ ಭಗವಂತ ನಿಮಗೆಲ್ಲ ಶಕ್ತಿಯನ್ನು ಕೊಡಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಬೇಡ್ಕೊಳ್ತೇನೆ. ಅವಕಾಶ ನೀಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ನಮಸ್ತೆ.
ಸುಮತಿ ಮೇಡಮ್ ಅವರು ಒಂದೇ ಒಂದು ಎರಡು ಮಾತಾಡೋದು.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಗಣ್ಯರಿಗೂ ಹಾಗೂ ವೇದಿಕೆ ಮುಂಭಾಗದಲ್ಲಿ ಕುಳಿತಿರುವ ನನ್ನ ಅಣ್ಣ ತಮ್ಮಂದಿರು ಹಾಗೂ ನಮ್ಮ ಮಾರ್ಗದರ್ಶಕರು ಆದ ಪತ್ರಕರ್ತ ಮಿತ್ರರಿಗೆ ನನ್ನ ಬೆಳಗಿನ ಶುಭೋದಯ. ಮೊದಲಿಗೆ ನಾನು ದಿನೇಶ್ ಸರ್ ಹೇಳಿದಂಗೆ ರಾಮಚಂದ್ರಪ್ಪ ಸರ್ಗೆ ತುಂಬ ಹೃದಯ ಧನ್ಯವಾದ ತಿಳಿಸ್ತೇನೆ. ಯಾಕಂದರೆ ನನಗೆ ಪತ್ರಿಕೋದ್ಯಮದಲ್ಲಿ ನಮ್ಮ ಯಜಮಾನರು 20 ವರ್ಷದಿಂದ ನ್ಯೂಸ್ನೆಲ್ಲ ಪ್ರಕಟಣೆ ಮಾಡ್ತಿದ್ರು. ಬಟ್ ಇವಾಗ ಅವರು ಸರ್ಕಾರಿ ಹುದ್ದೆ ತಗೊಂಡಿರೋದ್ರಿಂದ ಈ ಮಾಧ್ಯಮದಲ್ಲಿ ಕೆಲಸ ಮಾಡ್ತಿಲ್ಲ. ಆದರೂ ನನಗೆ ಹೇಳ್ತಾ ಇರ್ತಾರೆ, ಪತ್ರಿಕೋದ್ಯಮ ಹೇಗಿರುತ್ತೆ, ಹೇಗೆ ನಿಭಾಯಿಸ್ತಾರೆ, ನಾವು ಹೇಗೆ ನಡ್ಕೋಬೇಕು, ಅವ್ರು ನಮಗೆ ಏನು ಮಾರ್ಗದರ್ಶನ ನೀಡ್ತಾರೆ ಅನ್ನೋದನ್ನ ತುಂಬ ಹೇಳ್ತಾ ಇರ್ತಾರೆ. ಆದರೆ ಮುಖ್ಯವಾಗಿ ನನಗೆ ರಾಮಚಂದ್ರಪ್ಪ ಸರ್ ಬಗ್ಗೆ ಜಾಸ್ತಿ ಹೇಳ್ತಾ ಇರ್ತಾರೆ. ಯಾಕಂದ್ರೆ ನಾನು ಫಸ್ಟ್ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷ ಆಗಿದ್ದು ತಾಲೂಕಲ್ಲಿ ಪೋಸ್ಟಿಂಗ್ ಸುಮ್ಮನೆ ಹೋಗ್ಬಿಡ್ತಾ ಇದ್ದೆ, ಯಾರಿಗೂ ನಮಸ್ಕಾರ ಮಾಡ್ತಾ ಇರ್ಲಿಲ್ಲ. ಅವಾಗ ರಾಮಚಂದ್ರಪ್ಪ ಸರ್ ಒಂದ್ಸಲ ಹೇಳಿದ್ರು, ನಮ್ಮ ಯಜಮಾನ್ರಿಗೆ ಫೋನ್ ಮಾಡಿ ಹೇಳಿದ್ರು, ಮೇಡಮ್ಗೆ ಹೇಳಿ ನಮಸ್ಕಾರ ಮಾಡೋಕ್ಕೆ ಏನು ಸಮಸ್ಯೆ ಆಗೋದಿಲ್ಲ ಪತ್ರಕರ್ತರಿಗೆ ಅಂತ. ಬಟ್ ನಾನು ಅಹಂಕಾರದಿಂದ ಏನು ನಮಸ್ಕಾರ ಮಾಡ್ತಿರ್ಲಿಲ್ಲ. ನನಗೆ ಪತ್ರಿಕೋದ್ಯಮ ಅಂದ್ರೆ ಸ್ವಲ್ಪ ಭಯ ಇರ್ತಾ ಇತ್ತು ಯಾವಾಗಲೂ, ಯಾಕಪ್ಪ ಪಾಸಿಟಿವ್ ನೆಗೆಟಿವ್ಸ್ ಎಲ್ಲ ಹಾಕ್ಬಿಡ್ತಾರೆ, ಬೇಡ ನಾನು ದೂರ ಇರ್ತೀನಿ ಅಂತ. ಅವಾಗ ರಾಮಚಂದ್ರಪ್ಪ ಸರ್ ಹೇಳಿದ್ರು, ಇಲ್ಲ ಮೇಡಮ್ ಹಂಗೇನು ಹೆದರ್ಕೋಬೇಡಿ, ನೀವು ಧೈರ್ಯವಾಗಿ ಹೋಗಿ, ನಿಮ್ಗೆ ನಾವು ಯಾವತ್ತೂ ಬೆನ್ನೆಲುಬಾಗಿರ್ತೀವಿ ಅಂತ ಹೇಳಿದ್ರು. ನಂದೊಂದು ಫೋಟೋ ಸ್ಟೇಟ್ ಕಮಿಟಿ ನಾನು ಸೆಲೆಕ್ಟ್ ಆದ್ಮೇಲೆ ನಾನು ಎಲ್ಲೇ ಇದ್ರು ಅದನ್ನ ನೋಡ್ಬಿಟ್ಟು ನನಗೆ ವಿಶ್ ತಿಳಿಸ್ತಾರೆ ರಾಮಚಂದ್ರಪ್ಪ ಸರ್, ಮೇಡಮ್ ನಮ್ಮ ಕುಣಿಗಲ್ನವರು ನೀವು ಎಲ್ಲೋ ಒಂದ್ ಕಡೆ ರಾಜ್ಯ ಮಟ್ಟದಲ್ಲಿ ಗುರ್ಸ್ಕೊತಿದ್ರ ಅಂದ್ರೆ ನಮ್ಗೆ ಹೆಮ್ಮೆ ಆಗುತ್ತೆ ಮೇಡಮ್, ನೀವು ಹಿಂಗೆ ಮುನ್ನುಗ್ಗಿ ಅಂತ ಹೇಳ್ತಾ ಇರ್ತಾರೆ. ನನ್ನ ತಂದೆ ಸ್ಥಾನದಲ್ಲಿರೋದು ರಾಮಚಂದ್ರಪ್ಪ ಸರ್. ಇವತ್ತು ನನ್ಗೆ ಫೋನ್ ಮಾಡಿ ಬರ್ತೀರಮ್ಮ ಅಂದ್ರು. ಇನ್ನೂ ಸ್ನಾನ ಮಾಡಿರಲಿಲ್ಲ, 10 ನಿಮಿಷ ಟೈಮ್ ತಗೊಳ್ಳಿ ಸರ್ ಬಂದ್ಬಿಡ್ತೀನಿ ಅಂತ ಹೇಳಿದೆ. ಯಾಕಂದ್ರೆ ನಮ್ಗೆ ಅದೊಂದು ಖುಷಿ, ನಮ್ಮ ತಾಲೂಕ್ನವರು ಒಬ್ರು ಜಿಲ್ಲಾ ಮಟ್ಟಕ್ಕೆ ಆಯ್ಕೆ ಆಗಿದ್ದಾರೆ ಅಶೋಕ್ ಸರ್ ಅಂತ ಅಂದ್ರೆ ಅದು ನಮ್ಗೆ ಹೆಮ್ಮೆ. Congrats sir, thank you. ನನ್ಗೆ ಮಾತಾಡೋಕೆ ಅವಕಾಶ ಕೊಟ್ಟಿದ್ದಕ್ಕೆ. ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ, ಚಿಕ್ಕವರಿದ್ದೀರಿ.
ಮೇಡಮ್, PO ಸಾಹೇಬ್ರವರು ಒಂದೆರಡು ಮಾತಾಡ್ಬಿಟ್ಟು ಆಮೇಲೆ ಸನ್ಮಾನ ಮಾಡಿಬಿಟ್ಟು ಆಮೇಲೆ ಕ್ಲೋಸ್ ಮಾಡಿ.
ಎಲ್ಲ ಗಣ್ಯರೇ, ಮುಂಭಾಗದಲ್ಲಿರ್ತಕ್ಕಂಥ ಕುಣಿಗಲ್ ತಾಲೂಕಿನ ವಿವಿಧ ಸಂಘ ಸಂಸ್ಥೆಗಳನ್ನು ಪ್ರತಿನಿಧಿಸ್ತಕ್ಕಂಥ ಎಲ್ಲ ಸಂಘ ಸಂಸ್ಥೆಯ ಮುಖಂಡರುಗಳೇ ಹಾಗೂ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ಸಂಸ್ಥೆಗಳ ಎಲ್ಲ ಸಂಸ್ಥಾಪಕರೇ, ಮೊದಲನೇದಾಗಿ ನಾನು ಶ್ರೀಯುತ ಎಚ್.ಎಂ. ಅಶೋಕ್ ಅವರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. Hearty congratulation sir. ಈ ಒಂದು ಪತ್ರಿಕಾ ರಂಗ ಅತ್ಯಂತ ಬಲಿಷ್ಠವಾಗಿರ್ತಕ್ಕಂಥದ್ದು ಮತ್ತು ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಒಂದು ಅಂಗ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾಲ್ಕನೇ ಪಿಲ್ಲರ್ ಅಂತಾನೆ ಕರಿತೀವಿ ನಾವು. ಯಾವ ರೀತಿಯಾಗಿ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಕೆಲಸ ಮಾಡ್ತದೆ, ಪ್ರಜಾಪ್ರಭುತ್ವದ ಸುದೃಢತೆಗೆ ಇರ್ತಕ್ಕಂಥ ಮತ್ತೊಂದು ಅಂಗನೇ ಪತ್ರಿಕಾ ರಂಗ. ಆ ಒಂದು ಜವಾಬ್ದಾರಿಯುತವಾಗಿರ್ತಕ್ಕಂಥ ರಂಗದ ಮುನ್ನಡೆಸಲಿಕ್ಕೆ ನಮ್ಮ ತಾಲೂಕಿನಿಂದ ಸೆಲೆಕ್ಟ್ ಆಗಿರ್ತಕ್ಕಂಥ ಶ್ರೀಯುತ ಅಶೋಕ್ ಅವರು ಈಗಾಗಲೇ ಗಣ್ಯರು ನುಡಿದಂತೆ ಅವರ ಜವಾಬ್ದಾರಿ ಹೆಚ್ಚಾಗಿದೆ. ಈ ದಿವಸ ಅವ್ರು ಏನು ಕೆಲಸ ಮಾಡ್ತಾರೆ ಅನ್ನೋದನ್ನ ಗಮನಿಸ್ತಕ್ಕಂಥವ್ರು ಕೆಲವೇ ಕೆಲವರು ಇದ್ರೆ, ಇನ್ನು ಮುಂದೆ ಹದ್ದಿನ ಕಣ್ಣಿನಂತೆ ಅವ್ರನ್ನ ಪ್ರತಿಯೊಬ್ಬರು ಕೂಡ ಪ್ರತಿ ಕ್ಷಣನೂ ಕೂಡ ಅವರ ನಿರೀಕ್ಷೆ ಇರ್ತದೆ. ಮತ್ತು ಅವರಿಂದ ಒಂದು ನಿರೀಕ್ಷೆಗಳು ಕೂಡ ಹೆಚ್ಚಾಗಿದ್ದಾವೆ. ನಮ್ಮ ತಾಲೂಕಿಗೆ ಸಂಬಂಧಪಟ್ಟಾಗೆ ಅವರ ಒಂದು ಸಹೋದ್ಯೋಗಿಗಳು ಮತ್ತು ನಮ್ಮ ಇಡೀ ತಾಲೂಕಿನ ವ್ಯವಸ್ಥೆಗೆ ಸಂಬಂಧಪಟ್ಟಾಗೆ ಅತ್ಯಂತ ಹೆಚ್ಚಿನ ಅಪೇಕ್ಷೆಯನ್ನು ತಮ್ಮೊಂದಿಗೆ ನಮ್ಮ ತಮ್ಮ ಮೇಲೆ ನಾವು ಇಟ್ಟಿದ್ದೀವಿ. ಆ ಎಲ್ಲ ಅಪೇಕ್ಷೆಗಳನ್ನು ಕೂಡ ಅವರು ಈಡೇರಿಸ್ತಾರೆ. ಆ ಶಕ್ತಿಯನ್ನು ಭಗವಂತ ಕೊಡಲಿ ಅಂತ ನಾನು ಮತ್ತೊಮ್ಮೆ ಕೋರ್ತಾ, ಈ ಸಭೆಗೆ ನನ್ನನ್ನು ಆಹ್ವಾನಿಸಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ತಮ್ಮೆಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದಗಳು.
ಒಂದು ಪುಟ್ಟ ಸನ್ಮಾನವನ್ನ EO ಸಾಹೇಬರು ಮತ್ತು ಈ ವೇದಿಕೆಯಲ್ಲಿರ್ತಕ್ಕಂಥ ಗಣ್ಯರು ಸನ್ಮಾನಿಸಬೇಕು ಅಂತ ಹೇಳಿ ಕೋರ್ತೀನಿ.
ವೇದಿಕೆ ಮೇಲೆ ಇರುವಂಥ ಎಲ್ಲ ಹಿರಿಯರಿಗೆ, ವೇದಿಕೆ ಮುಂಭಾಗದಲ್ಲಿ ಇರುವಂಥ ನನ್ನೆಲ್ಲ ಸ್ನೇಹಿತರಿಗೆ ಮತ್ತು ನನ್ನ ಪತ್ರಕರ್ತರ ಹಿರಿಯರು ಮತ್ತು ಸ್ನೇಹಿತರಿಗೆ ನನ್ನ ಧನ್ಯವಾದಗಳನ್ನು ತಿಳಿಸುತ್ತಾ, ಇಂದು ನನಗೇನು ಸನ್ಮಾನ ಅಂತ ನಾನು ಅಂದ್ಕೊಂಡಿದ್ದೀನಿ, ಇದು ಸನ್ಮಾನ ಅಲ್ಲ, ನನ್ನ ಜವಾಬ್ದಾರಿ. ಈ ಜವಾಬ್ದಾರಿಯನ್ನು ನಾನು ಹೆಗಲ ಮೇಲೆ ಹೊರಿಸಿದ್ದಾರೆ. ಆ ಜವಾಬ್ದಾರಿನ ನಿಭಾಯಿಸುವಂಥ ಶಕ್ತಿ ನನ್ನ ಎಲ್ಲ ಕುಣಿಗಲ್ ಜನತೆಯ ಮುಂದೆ ತಿಳಿಸ್ತಾ ನಾನು ಈ ಜವಾಬ್ದಾರಿಯನ್ನು ನಿಭಾಯಿಸ್ಕೊಂಡು ಹೋಗ್ತೀನಿ. ನನ್ನ ಮತದಾರರು ನನಗೆ ಏನು ಗೆಲ್ಲಿಸಿದ್ದಾರೆ, ನನಗೆ ಓಟ್ ಕೊಟ್ಟಿದ್ದಾರೆ. ಓಟ್ ಕೊಟ್ಟು ಅತ್ಯಧಿಕ ಮತಗಳನ್ನು ಕೊಟ್ಟಿದ್ದಾರೆ. ಅದು ಒಂದು ಕಡೆ ನನಗೆ ಭಾಳ ಸಂತೋಷ ತರುವಂಥ ವಿಷಯ. ಆ ಇದರಲ್ಲಿ ನನ್ನ ಮಾರ್ಗದರ್ಶಕರು, ಹಿರಿಯರು ಆದಂಥ ರಾಮಚಂದ್ರನವರು ನನ್ನ ಜೊತೆಲಿದ್ದು, ಮತ್ತು ನನ್ನ ಎಲ್ಲ ಪತ್ರಿಕಾ ಸ್ನೇಹಿತರು ನನ್ನ ಜೊತೆಲಿ ನಿಂತು ಈ ಗೆಲುವಿಗೆ ಮುಖ್ಯ ಕಾರ್ಯಕರ್ತರಾಗಿರ್ತಾರೆ. ಅದರಿಂದ ಅವ್ರಿಗೆಲ್ಲ ಇನ್ನೊಂದ್ಸಲಿ ನನ್ನ ಧನ್ಯವಾದಗಳನ್ನು ತಿಳಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ಬಹಳ ಆಸಕ್ತಿ ವಹಿಸಿ ಎಲ್ಲರನ್ನೂ ಸಂವಹನ ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ ಶ್ರೀಯುತ ರಾಮಚಂದ್ರ ಸರ್ ಅವರಿಗೆ ವೇದಿಕೆಯಲ್ಲಿರುವ ಗಣ್ಯರು ಹಾಗೂ ಮುಂಭಾಗದಲ್ಲಿರುವ ಎಲ್ಲ ಗಣ್ಯಾತಿ ಗಣ್ಯರ ಪರವಾಗಿ ಅಶೋಕ್ ರವರಿಂದ ಗೌರವ ಸಮರ್ಪಣೆ. ನಿಮ್ಮ ಉತ್ಸಾಹ ಇದೇ ರೀತಿ ಇರಲಿ ಸರ್.
ಹಾಗೂ ಧನ್ಯವಾದಗಳನ್ನ.
ಮತ್ತಷ್ಟು ಮಗದಷ್ಟು ಕಾರ್ಯಕ್ರಮಗಳು ನಿಮ್ಮಿಂದ ನಡೀತಾ ಇರಲಿ ಅಂತ ಆಶಿಸ್ತೀನಿ.
ಮುಂದೆ ಬನ್ನಿ ಸರ್. ಹಾ, ಮುಂದೆ ಬನ್ನಿ ಸರ್.
ನಾನು ಎಚ್.ಎಂ. ಅಶೋಕ ಕುಣಿಗಲ್. ನಾನು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾ ಕಾರ್ಯಕಾರಿ ಸಮಿತಿಯ ನಿರ್ದೇಶಕನಾಗಿ ಆಯ್ಕೆಯಾಗಿದ್ದು, ನನ್ನ ಈ ನಿರ್ದೇಶಕ ಸ್ಥಾನ ಒಂದು ಜವಾಬ್ದಾರಿ ಅಂತ ಅಂದ್ಕೊಂಡಿದ್ದೇನೆ. ಇವತ್ತು ನನ್ನ ಸ್ನೇಹ ಬಳಗ ಇತ್ತು. ಈ ಬಳಗದ ವತಿಯಿಂದ ಒಂದು ಅಭಿನಂದನಾ ಸಮಾರಂಭವನ್ನು ಇವಾಗ ಏರ್ಪಡಿಸಿದ್ರು. ಆ ಕಾರ್ಯಕ್ರಮ ಆದಮೇಲೆ ನನಗೆ ಇನ್ನೂ ಹೆಚ್ಚಿನ ಜವಾಬ್ದಾರಿ ಕೊಟ್ಟಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಈ ಚುನಾವಣೆಯಲ್ಲಿ ಈ ಪತ್ರಕರ್ತರ ಚುನಾವಣೆ ಅನ್ನೋದಕ್ಕಿಂತಲ ಪತ್ರಕರ್ತರ ಒಳಿತಿಗಾಗಿ ನಾವು ಏನು ಮಾಡ್ಬೋದು, ಅದರಲ್ಲೂ ಗ್ರಾಮೀಣ ಪತ್ರಕರ್ತರ ವಿಷಯದಲ್ಲಿ ನಾವು ಏನು ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀವೋ ಅದನ್ನು ನಾವು ಖಂಡಿತವಾಗ್ಲೂ ನೆರವೇರಿಸಬೇಕು ಅಂತ ಅನ್ನಿಸ್ತಾ ಇದೆ. ಏಕೆಂದರೆ ಇವತ್ತು ಗ್ರಾಮೀಣ ಪತ್ರಕರ್ತರಿಗೆ ಹಲವು ಸವಾಲುಗಳಿವೆ. ಅದರಲ್ಲೂ ಕೂಡ ಅವರು ಏನು ತಮ್ಮ ಕಾರ್ಯಕ್ಷೇತ್ರದಲ್ಲಿ ಕೆಲಸ ಮಾಡ್ಬೇಕಾದ್ರೆ ಭಾಳ ತೊಂದರೆಗೆ ಒಳಗಾಗುವಂಥ ಕೆಲಸ ನಿರ್ವಹಿಸ್ತಾ ಇರ್ತಾರೆ. ಅದರಲ್ಲೂ ಕೂಡ ಅವ್ರಿಗೆ ಭಾಳ ಕೆಲವು ರಾಜಕೀಯ ಶಕ್ತಿ ಇರ್ಬೋದು ಮತ್ತು ಕೆಲವು ಶಕ್ತಿಗಳು ಅವ್ರನ್ನ ಅವರ ಕೆಲಸಕ್ಕೆ ತೊಂದರೆ ಮಾಡಿ ಅವ್ರಿಗೆ ಹಿನ್ನೆಲೆಯಲ್ಲಿ ತೊಂದರೆ ಕೊಡುವಂಥ ಕೆಲಸನೂ ಕೂಡ ನಡೀತಾ ಇದ್ದಾವೆ. ಅಂತಹ ಘಟನೆಗಳ ವಿರುದ್ಧ ನಾವು ನಮ್ಮ ಪತ್ರಕರ್ತ ತಂಡ, ನಮ್ಮ ಜಿಲ್ಲಾ ಪತ್ರಕರ್ತರು ಎಲ್ಲರೂ ಕೂಡ ಅವ್ರ ಜೊತೆಲಿ ನಾವು ನಿಂತ್ಕೊಂಡಿರ್ತೀವಿ. ನಿಮ್ಮ ಯಾವುದೇ ಸಮಸ್ಯೆಗಳಿದ್ರೂ ನಮ್ಮ ಗಮನಕ್ಕೆ ತಂದು ನಿಮ್ಮ ಜೊತೆಯಲ್ಲಿ ನಿಲ್ಲುವಂಥ ನಾವು ಕೆಲಸ ಮಾಡೇ ಮಾಡ್ತೀವಿ. ಅದು ಪ್ರಾಮಾಣಿಕತೆಯಿಂದ ಪತ್ರಕರ್ತ ಕೆಲಸ ಮಾಡಬೇಕು ಅಂತ ನಾನು ನನ್ನ ಎಲ್ಲ ಪತ್ರಕರ್ತರಲ್ಲಿ ವಿನಂತಿಸ್ತೇನೆ. ಗ್ರಾಮೀಣ ಪತ್ರಕರ್ತರಿಗೆ ಹೆಲ್ತ್ ಇಶ್ಯೂಸ್, ಅದರಲ್ಲೂ ಕೂಡ ಈ ಗ್ರಾಮೀಣ ಪತ್ರಕರ್ತರು ಅಂದರೆ ಅವ್ರಿಗೆ ಯಾವುದೇ ಆದಂಥ ಸಂಭಾವನೆಗಳು ಸಿಗ್ತಾ ಇಲ್ಲ. ಆ ಸಂಭಾವನೆಗಳು ಇಲ್ದಲೇ ಇರೋ ಅಂತ ದೃಷ್ಟಿಯಿಂದ ಭಾಳ ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಅವ್ರಿಗೆ ಈ ಆರೋಗ್ಯ ಸಮಸ್ಯೆ ಎದುರಾದಾಗ ಅದನ್ನು ಯಾವ ಥರ ನಿಭಾಯಿಸಬೇಕು ಅಂತ ಇವಾಗ ಭಾಳ ಕಷ್ಟ ಆಗ್ತಾ ಇದೆ. ಅದರಲ್ಲೂ ಆರೋಗ್ಯ ವಿಷಯವಾಗಿ ಅವ್ರೇನಾದರೂ ಹಾಸ್ಪಿಟ್ಲ್ಗಳಿಗೆ, ಒಳ್ಳೊಳ್ಳೆ ದೊಡ್ಡದ ಹಾಸ್ಪಿಟ್ಲಿಗೆ ಹೋಗ್ಬೇಕು ಅಂದರೆ ಅಲ್ಲಿ ತುಂಬ ಹಣದ ಅವಶ್ಯಕತೆ ಇದೆ. ಇದನ್ನು ಮನಗಂಡು ನಾವೆಲ್ಲ ಅವ್ರಿಗೆ ಒಂದು ಇನ್ಸೂರೆನ್ಸ್, ಹೆಲ್ತ್ ಇನ್ಸೂರೆನ್ಸು ಯಾವ ಥರ ಮಾಡ್ಬೋದು, ಅದನ್ನು ಮಾಡೋಕ್ಕೆ ನಾವು ನಮ್ಮ ಜಿಲ್ಲಾ ತಂಡ ಇರ್ಬೋದು, ನಮ್ಮ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಹಕಾರದಿಂದ ಸರ್ಕಾರದ ಪರವಾಗಿ ಮಾತಾಡಿ ಅವ್ರಿಗೆ ಒಂದು ಹೆಲ್ತ್ ಕಾರ್ಡು ಮಾಡಿಸುವಂಥದ್ದು, ಮತ್ತು ಅವ್ರಿಗೆ ಜೀವ ವಿಮೆಗಳನ್ನು ಮಾಡಿಸುವಂಥದ್ದು, ಅವರ ಕಷ್ಟಗಳಿಗೆ ಸ್ಪಂದಿಸುವಂಥ ಕೆಲಸ ಖಂಡಿತವಾಗ್ಲೂ ನಾವು ಮಾಡ್ತೀವಿ ಅಂತ ಈ ಮುಖಾಂತರ ನಾನು ತಿಳಿಸ್ತೇನೆ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು Bhavasinchana ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.